ಸರ್, ಈಗ ಶರಣ್ ಆಗಿರ್ಬೋದು, ಗಣೇಶ್ ಆಗಿರಬಹುದು, ಇವ್ರ ಜೊತೆ ಎಲ್ಲ ಕೆಲಸ ಮಾಡಿದ್ದೀರಾ ಸರ್. ಅವ್ರ ಜೊತೆ ಇದ್ದಂಥ ಒಡನಾಟದ ಬಗ್ಗೆ, ಅವ್ರ ಬಗ್ಗೆ ಹೇಳೋದಾದ್ರೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್? ಪ್ರಜ್ವಲ್ಲು ಇವ್ರುಗಳ ಬಗ್ಗೆ ಹೇಳೋದಕ್ಕೆ.
ಮೊದಲನೇದಾಗಿ ನಾನು ಗಣೇಶ್ ಅವ್ರ ಬಗ್ಗೆ ಹೇಳ್ತೀನಿ ಮೇಡಮ್. ಯಾಕಂದರೆ ಗಣೇಶ್ ಅವರು ನಮಗೆ ಬಿಗಿನಿಂಗ್ ಪೀರಿಯಡಲ್ಲಿ ಭಾಳ ಹೆಲ್ಪ್ ಮಾಡಿದಂಥ ಸ್ಟಾರ್ ಅವರು. ನಮಗೊಂದು ಒಳ್ಳೆ ಸಿನಿಮಾ ಸಿಕ್ಕಿದ್ರೆ ಸಾಕಪ್ಪ ಅಂತ ಕಾಯ್ತಿದ್ದ ಟೈಮಲ್ಲಿ ನಮಗೆ ಅವರು ಪಿಕ್, ಅವರು ಆ ಟೈಮಲ್ಲಿ ನಮಗೆ ಒಳ್ಳೊಳ್ಳೆ ಸಾಂಗ್ಸ್ಗಳು ಸಿಕ್ತು ನನಗೆ. ದಯಾಳ್ ಡೈರೆಕ್ಟ್ರಿಂದ ನನಗೆ ಹಂಗಾಗಿ ಆ ಸಿನಿಮಾ ಅವ್ರ ಜೊತೆಗೇನೋ ಒಂದು ಸರ್ಕಸ್ ಸಿನಿಮಾದಲ್ಲಿ ಆ್ಯಕ್ಟಿಂಗು ಮಾಡಿದ್ದೀನಿ ಅವ್ರ ಜೊತೆಗೆ ಆ ಸಿನಿಮಾದಲ್ಲಿ. ಅವ್ರ ಜೊತೆಗೆ ಮಳೆಯಲ್ಲಿ ಜೊತೆಯಲ್ಲಿ, ಚಮಕ್ಕು, ಆಮೇಲೆ ತುಂಬ ಶ್ರಾವಣಿ ಸುಬ್ರಹ್ಮಣಿ, ಒಳ್ಳೊಳ್ಳೆ ಸಿನಿಮಾಗಳು ಅವ್ರ ಜೊತೆಗೆ ಮಾಡೋ ಅವಕಾಶ ಸಿಕ್ತು ನನಗೆ ಅವ್ರ ಜೊತೆಗೆ. ಅದೇ ಥರ ಅವರು ಬಂದು ಹೇಗೆ ಅಂದರೆ ತುಂಬ ಜಾಲಿ ಪರ್ಸನ್ ಮೇಡಮ್ ಗಣೇಶ್ ಅವರು. ತುಂಬ ಜಾಲಿ ಪರ್ಸನ್ಸ್. ಈಗ ಅಂದರೆ ಸೆಟ್ಟಲ್ಲಿ ಸಿಡ್ಕೊಳ್ಳೋದಾಗಲಿ, ಆಮೇಲೆ ಎಲ್ಲರೂ ನಗ್ನಗ್ತಾ ಮಾತಾಡಿಸ್ಕೊಂಡು ನಗ್ನಗ್ತಾನೇ ಕೆಲಸ ತೊಗೊತಾರೆ ಅವರೂ ಅಷ್ಟೇ. ಆಮೇಲೆ ಖುಷಿಯಾಗಿ ನಾವು ಮುಗಿಸ್ಕೊಂಡು ಬರ್ತೀವಿ ಸಿನಿಮಾನ. ಅಂದರೆ ಯಾವುದೋ ಒಂದು ಇದಿಲ್ದಂಗೆ, ಮೈಂಡ್ ಟೆನ್ಷನ್ ಇಲ್ದಂಗೆ ಗಣೇಶ್ ಅವ್ರ ಜೊತೆ ಕೆಲಸ ಮಾಡ್ತೀವಿ, ಆ ಥರ ಮಾಡ್ತಾಯಿದ್ವಿ. ನಮ್ಮ ಶರಣ್ ಸರು ಅಷ್ಟೇ, ಅವ್ರ ಜೊತೆಗೂ ಅಷ್ಟೇ. ಅವ್ರ ಜೊತೆಗೆ ಕಂಟಿನ್ಯೂ ಮಾಡಿದೆ ನಾನು. ವಿಕ್ಟ್ರಿ ಮಾಡಿದೆ ಫಸ್ಟು, ಅವ್ರ ಜೊತೆ ವಿಕ್ಟ್ರಿ ಮಾಡಿದೆ. ಒಳ್ಳೆ ಸಾಂಗ್ ಅದು, ಎಣ್ಣೆ ಸಾಂಗ್ ಅದು ಹಿಟ್ಟಾಯ್ತು ಆ ಸಾಂಗ್. ಅವ್ರ ಜೊತೆ ಆದಮೇಲೆ ಅಧ್ಯಕ್ಷ ಜೊತೆಗೆ ಮಾಡಿದೆ, ಎರಡು ಸಾಂಗ್ ಮಾಡಿ ಅದು ಸೂಪರ್ ಡೂಪರ್ ಹಿಟ್ಟಾಯಿತು ಅವ್ರ ಜೊತೆಗೆ. ಆಮೇಲೆ ಅವ್ರ ಜೊತೆಗೆ ರ್ಯಾಂಬೋ 2 ಮಾಡಿದೆ. ತುಂಬ ಸಿನಿಮಾಗಳು ಅವ್ರ ಜೊತೆಗೆ ಕಂಟಿನ್ಯೂ ಆಗಿ ಮಾಡ್ಕೊಂಡು ಬಂದೆ. ಅವ್ರ ಜೊತೆಗೂ ಅಷ್ಟೇ. ಅವರು ಡ್ಯಾನ್ಸಲ್ಲಿ ತುಂಬ ಇಂಟ್ರೆಸ್ಟ್ ಕೊಡ್ತಾರೆ. ಶರಣ್ ಸರ್ ಹೆಂಗೆ ಅಂದರೆ ಡ್ಯಾನ್ಸು ಅಂದರೆ ಅವ್ರಿಗೆ ಪ್ರಾಣ. ಅವ್ರಿಗೆ ಅವ್ರು ಬರಲ್ಲ ಬರಲ್ಲ ಅಂತಾರೆ, ಮಾಸ್ಟ್ರೇ ನಂಗೆ ಬರಲ್ಲ ಮಾಸ್ಟ್ರೇ, ನಂಗೆ ಬರಲ್ಲ ಮಾಸ್ಟ್ರೇ, ಪ್ರಾಕ್ಟೀಸ್ ಮಾಡಬೇಕು ಅಂತಾರೆ. ಬಟ್ ಅದ್ಭುತ ಡ್ಯಾನ್ಸ್ ಮಾಡ್ತಾರೆ ಅವರು. ಒಂಥರ ಅವರು ಮೈಂಡ್ ಇದೆ ಬೇರೆ ಅವ್ರದ್ದು ಒಂಥರ, ಅವ್ರದ್ದು ಕ್ಯಾಲ್ಕುಲೇಷನ್ ಚೆನ್ನಾಗಿರುತ್ತೆ ಅವ್ರದ್ದು ಒಂಥರ. ಅವ್ರು ಆ ಥರ ಕ್ಯಾರೆಕ್ಟರ್ ಅವ್ರದ್ದು ಅಷ್ಟೇ. ಸ್ಪಾಟಲ್ಲಾಗಲಿ ಯಾವುದೇ ಆಗಲಿ ಯಾರಿಗೂ ಇರಿಟೇಷನ್ ಮಾಡ್ಕೊಂಡು ನಮಗೆಲ್ಲ ಇವತ್ತರೆಗೂ ಒಂದು ನಮಗೊಂದು ನೋಯಿಸಿಲ್ಲ ಅವರು. ನಮಗೆ ಇವರು ಅಷ್ಟೇ, ಯಾರು ನಮ್ಮ ದುನಿಯಾ ವಿಜಿನೂ ಅಷ್ಟೇ. ಅವ್ರಿಗೆ ನನಗೆ ಯಾವುದು ಜಯಮನ್ ಮಗ, ಜಯಮನ್ ಮಗದಲ್ಲಿ ಒಂದು ಸಾಂಗ್ ಮಾತ್ರ ಮಾಡಿಲ್ಲ ಅಷ್ಟು, ಮಿಕ್ಕಿ ಎಲ್ಲ ಸಾಂಗ್ ನಾನೇ ಮಾಡಿರೋದಲ್ಲಿ. ನನಗೆ ಅದ್ರಲ್ಲಿ ಅವಕಾಶನೂ ಕೊಟ್ಟಿದ್ದರು. ಅಂದರೆ ಜೊತೆಗೆ ಡ್ಯಾನ್ಸ್ ಮಾಡೋಕ್ಕೆ ಒಂದು ಅವಕಾಶನೂ ಕೊಟ್ಟರು ಅವರು. ಅವರು ಆ ಥರ ಕ್ಯಾರೆಕ್ಟ್ರು, ಒಂದು ಅವಕಾಶ ಕೊಟ್ಟರು ನಮಗೆ. ಅವರು ಇದು ಕೊಟ್ಟರು ಆ ಸಿನಿಮಾದಲ್ಲಿ. ಅದಾದಮೇಲೆ ನನಗೆ ಇದು ಯಾವುದು ಕನಕ, ಇದು ಸಲಗ ಸಿನಿಮಾದಲ್ಲಿ ಒಂದು ಸಾಂಗ್ ಮಾಡಿದ್ವಿ. ಈ ಸಾಂಗ್ ಹಿಟ್ ಸಾಂಗ್ ನೀವು ಕೇಳಿರ್ತೀರ, ಅದು ಯಾವುದು ಜಾನಿಗೆ ಬೆಂಗಳೂರು ದೇಕನೇಕೋ ಅಂತ. ಆ ಸಾಂಗು ನಾವೇ ಮಾಡಿದ್ವಿ ಆ ಸಾಂಗು. ಅದಾದಮೇಲೆ ನನಗೆ ಸಲಗ ಇದು ಮಾಡಿದೆ, ಯಾವುದು ಕನಕ ಮಾಡಿದೆ ಸಿನಿಮಾ, ಕನಕ ಸಿನಿಮಾ ಮಾಡಿದ್ವಿ. ಅದರಲ್ಲಿ ನಾನು ಎಣ್ಣೆ ನಮ್ಮದು ಊಟ ನಿಮ್ಮದು ಅಂತ ಅವರೇ ನಮಗೆ ಅವಕಾಶ ಮಾಡಿಕೊಟ್ರು ಇದರಲ್ಲಿ. ಅವರು ಒಂಥರ ಜಾಲಿ ಪರ್ಸನ್ ನಮಗೆ ಇದರಲ್ಲಿ. ಪ್ರಜ್ವಲ್ ಅವರು ಒಂಥರ ಹೆಂಗಂದರೆ ಏನಂತೀರ, ಒಂದು ಹೀರೋ. ಅವ್ರು ನೋಡ್ತಾಯಿದ್ರೆ ಒಂದು ಇದಾಗತ್ತೆ ಅವ್ರನ್ನ, ಯಾಕಷ್ಟು ಮುದ್ದು ಮುದ್ದಾಗಿ ಕಾಣ್ತಾ ಇರ್ತಾರೆ ಅವ್ರು ಹೀರೋ. ನೀವು ನಾನು ಸ್ಪಾಟಲ್ಲಿ ಅವ್ರು ತುಂಬ ಸೇರಿ ಅವ್ರಿಗೆ ರೆಕ್ಸ್ಬಿಟ್ಟಿರ್ತೀನಿ, ಹೇಳಿರ್ತೀನಿ, ಏನು ಸರ್ ಇಷ್ಟು ಮುದ್ದಾಗಿ ಕಾಣ್ತೀರ ನೀವು ಅಂತ. ಯಾಕಂದರೆ ಅಷ್ಟು ಸೈಲೆಂಟ್ ಪರ್ಸನ್ ಅವರು ಅಷ್ಟೇ. ಸ್ಪಾಟಿಗೆ ಬರೋದು ಗೊತ್ತಾಗೋದಿಲ್ಲ, ಅವ್ರ ಕೆಲಸ ಮಾಡೋದು ಗೊತ್ತಾಗೋದಿಲ್ಲ. ಆಮೇಲೆ ವಾಯ್ಸ್ ಓವರು ಮಾಡೋದಿಲ್ಲ ಅವರೆಲ್ಲ. ಏನೋ ನಮಗೆ ಖುಷಿ ಆಗತ್ತೆ ಅವ್ರ ಜೊತೆಲ್ಲ ಕೆಲಸ ಮಾಡ್ಬೇಕಂದ್ರೆ. ಪ್ರಜ್ವಲ್ ಜೊತೆ ಕೆಲಸ ಮಾಡ್ಬೇಕಂದ್ರೆ ಅಷ್ಟೇ, ತುಂಬ ಖುಷಿ ಆಗತ್ತೆ ಅವ್ರ ಜೊತೆ.
ಸರ್, ದರ್ಶನ್ ಅವ್ರ ಜೊತೆ ಕಳೆದಂಥ ಟೈಮ್ ಬಗ್ಗೆ ಮಾತಾಡಬಹುದಾ ಅಂತ ಹೇಳಿ, ದರ್ಶನ್ ಅವ್ರ ಜೊತೆ ಕಳೆದಿದ್ದು ಆ್ಯಂಡ್ ಅವ್ರ ಈ ಇನ್ಸಿಡೆಂಟ್ ಏನಾದ್ರು ನೆನ್ಪು ಮಾಡ್ಕೊಳ್ಳುವ, ಈ ಘಟನೆ ಆದಾಗ ನಿಮಗೆ ತಲೆಯಲ್ಲಿ ಹೋಗಿದ್ದೇನೋ, ಅನಿಸಿದ್ದೇನೋ ಹೇಳ್ಬಹುದಾ ಅಂತ ಹೇಳಿ.
ದರ್ಶನ್ ಸರ್ ಜೊತೆಗೆ ಅಮ್ಮ ಮೇಡಮ್, ಏನಿಲ್ಲ ಮೇಡಮ್, ನಾವು ಇದ್ರ ಬಗ್ಗೆ ಮಾತಾಡಿದ್ರೆ ತಪ್ಪಾಗುತ್ತೆ. ಬಟ್ ಏನಂದರೆ ನಾನು ಅವ್ರ ಜೊತೆಗೆ ಕೆಲಸ ಮಾಡಿರೋದು, ನಾನು ಅಸ್ಟೆಂಟ್ ಆಗಿದ್ದಾಗ ಮೆಜೆಸ್ಟಿಕ್ಕು, ಕರಿಯ, ಧ್ರುವ ಈ ಥರ ಸಿನಿಮಾಗಳೆಲ್ಲ ಅವ್ರ ಜೊತೆಗೆ ಅಸ್ಟೆಂಟ್ ಕೊರಿಯೋಗ್ರಾಫರ್ ಮಾಡಿದ್ದೆ. ಅವ್ರ ಜೊತೆಗೆ ತುಂಬ ಒಡನಾಟ ಚೆನ್ನಾಗಿದೆ. ಈಗಲೂ ತುಂಬ ಚೆನ್ನಾಗಿತ್ತು ನನಗೆ. ನಾನು ಬೃಂದಾವನ ಅವ್ರ ಜೊತೆಗೆ ಸಿನಿಮಾ ಮಾಡಿದ್ದೀನಿ ನಾನು ಅವ್ರ ಜೊತೆಗೆ. ಬೃಂದಾವನ ಅಂತ ದೊಡ್ಡ ಸಾಂಗ್ ಅದು, ಅದೂ ಅಷ್ಟೇ ತುಂಬ ದೊಡ್ಡ ಸಾಂಗೇ ಮಾಡಿದ್ದು ನಾನು ಅದು. ಅದು ಚೆನ್ನಾಗಿದೆ. ನಮಗೇನಲ್ಲ, ನಮ್ಗೆ ಆ ಥರ ಎಲ್ಲ ಏನು ಅನಿಸಿಲ್ಲ. ನಮ್ಗೆ ಯಾವುದು ಇದ್ರ ಬಗ್ಗೆ ಗೊತ್ತೇ ಇಲ್ಲ ನಮಗೆ, ಇದ್ರ ಏನು ಈ ಥರ ಇದು ಅಂತ. ಅವ್ರು ನಮಗೆ ಅವ್ರ ಸ್ಪಾಟಲ್ಲಿ ನಮ್ಮ ಜೊತೆಗೆ ಅಷ್ಟು ಚೆನ್ನಾಗಿದ್ದಾರೆ ಅವರು. ನಾವು ಅದ್ರ ಬಗ್ಗೆ ತಪ್ಪಾಗಿ ಹೇಳೋಕ್ಕೆ ಚಾನ್ಸಸ್ ಇಲ್ಲ ಮೇಡಮ್ ಈಗ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.